ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ನಿಮ್ಮ ಮಧು ಹೇಮಂತ್ ಮಾತಾಡ್ತಾ ಇರೋದು. ಸೊ ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದು ನಾನು ಉಪ್ಸಾರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಬನ್ನಿ ನೋಡೋಣ. ನಾನಿಲ್ಲಿ ಒಂದು ಕಟ್ಟಷ್ಟು ಚಿಂತ್ಕರ್ವೆ ಸೊಪ್ಪು ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ಅದನ್ನು ಬಿಡಿಸಿ ತೊಳೆದು ಸೋಸಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ 2 ಹಿಡಿಯಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ತೊಳೆದು ಅದನ್ನು ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕುಕ್ಕರ್ ತೊಗೊಂಡು ಕುಕ್ಕರಿಗೆ ಈ ಗಾತ್ರದಷ್ಟು ಅಂದರೆ ಹೇಳ್ತೀವಲ್ಲ ನೀರು, ಅಷ್ಟು ನೀರು ಹಾಕ್ಕೋಬೇಕು. ಸೊ ನಾವು ಚೊಂಬು ತೊಗೊಂಡಲ್ಲ, ಆ ಚೊಂಬಷ್ಟು ಅಂದರೆ ಸ್ವಲ್ಪ ದೊಡ್ಡದು, ತುಂಬ ಜಾಸ್ತಿ ನೀರು ತೊಗೋಬಾರ್ದು. ನೋಡಬೇಕು ನಾವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀವಿ ಅಂತ ಅದರ ಅಳತೆ ಮೇಲೆ ಮಾಡಬೇಕು. ನಾವು ಎಷ್ಟು ಬೇಳೆ ಎಷ್ಟು ಸೊಪ್ಪು ತೊಗೊಂಡಿದ್ದೀವಿ ಅದರ ಅಳತೆ ತಕ್ಕದಂಗೆ ಮೆಷರ್ಮೆಂಟ್ ಸರಿಯಾಗಿ ತಗೋಬೇಕು. ನಾವು ತುಂಬ ನೀರಾಗಿಬಿಟ್ರೆ ಚೆನ್ನಾಗಿ. ಸೊ ಬೇಳೆ ಎಲ್ಲ ಹಾಕ್ಕೊಂಡ್ಬಿಡಿ. ನಾವು ತೊಗೊಂಡಿರೋಷ್ಟು ಬೇಳೆನೂ ಹಾಕ್ಕೊಂಡ್ಬಿಡಬೇಕು. ಮತ್ತು ಸೊಪ್ಪು ಹಾಕ್ಕೋಬೇಕು. ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿರಬೇಕು. ಏನಪ್ಪ ಇದು ನೀರು ಇಷ್ಟೇ ಇಷ್ಟು ಹಾಕ್ಕೊಂಡಿದ್ದಾರೆ, ಸೊಪ್ಪು ಅಷ್ಟೊಂದು ಬಂದ್ಬಿಡ್ತಲ್ಲ ಅಂತ ಅನ್ಕೋಬೋದು ನೀವು. ಅದು ಸೊಪ್ಪು ಬೆಂದ ಮೇಲೆ ಸ್ವಲ್ಪ ಆಗೋಗುತ್ತೆ, ನೀರಿರುತ್ತೆ. ಸೊ ನಾವು ತುಂಬ ನೀರು ಹಾಕ್ಕೊಂಬಿಟ್ರೆ ಅದು ಟೇಸ್ಟೇ ಇರಲ್ಲ. ನಾವೆಷ್ಟು ಸೊಪ್ಪು ಮತ್ತು ಎಷ್ಟು ಬೇಳೆ ತೊಗೊಂಡಿದ್ವಿ ಅದರ ತಕ್ಕದಂಗೆ ನಾವು ಹಾಕ್ಕೋಬೇಕಾಗುತ್ತೆ, ನೀರು ಹಾಕ್ಕೋಬೇಕಾಗುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ನಾವು ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಕೂಗಿಸ್ಕೊಂಡು, ಇದು ಏನಪ್ಪ ಅಂತ ನೋಡ್ತಾ ಇದ್ದೀರಾ, ಇದು ಖಾರ. ಉಪ್ಸಾರಿಗೆ ಬೇಕಾಗಿರೋಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಇದು ಖಾರ. ಸೊ ಆ ಮೊದಲೆಲ್ಲ ಯಾವಾಗೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಒಳ್ಕರ್ಲಿ ಇರುತ್ತಲ್ಲ, ಕಲ್ಲಲ್ಲಿ ರುಬ್ಕೊಳ್ಳೋರು, ಹರಿಯೋರು. ಸೊ ಇವಾಗ ಅದೆಲ್ಲ ಎಲ್ಲಿದೆ ಹೇಳಿ ಅಲ್ವಾ, ಎಲ್ಲ ಈಗೆಲ್ಲ ಆಟೋಮೆಟಿಕ್ ಬಂದುಬಿಟ್ಟಿದೆ. ಸೊ ಮಷಿನರಿ, ಸೊ ಎಲ್ಲ ಮಿಕ್ಸಿಯಲ್ಲೇ ಮಾಡ್ಕೋಬೋದು. ಸೊ ಆದರೆ ಅದ್ರ ಮುಂದೆ ಇದು ಏನೂ ಇಲ್ಲ, ಅದು ತುಂಬ ಟೇಸ್ಟ್ ಇರುತ್ತೆ. ಕಲ್ಲಲ್ಲಿ ಹರಿತಿದ್ವಲ್ಲ, ಅದು ತುಂಬಾ ಟೇಸ್ಟ್ ಇರುತ್ತೆ. ಸೊ ಸದ್ಯಕ್ಕೆ ನನ್ನ ಹತ್ರ ಅದಿಲ್ಲ, ನಾನು ಮಿಕ್ಸಿನೇ ಮಾಡ್ಕೊಳ್ಳೋದ್ರಿಂದ ನಿಮಗೂ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಜೀರಿಗೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ, ಮತ್ತು ಒಂದು ಚಿಕ್ಕದ ಅಷ್ಟು ಏನದು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಚಿಕ್ಕ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಇಷ್ಟು ಒಂದಿಷ್ಟು ಚೂರೇ ಚೂರು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು, ಟೇಸ್ಟ್ ಬೇಕು ಅದಕ್ಕೆ ಉಪ್ಪು, ಇಷ್ಟು ಬೇಕಾಗುತ್ತೆ. ಇದನ್ನು ಹಾಕಿ ಜಾಸ್ತಿ ನೀರು ಹಾಕ್ಕೋಬಾರ್ದು, ಫಸ್ಟಿಗೆ ರುಬ್ಕೋಬೇಕು. ಸ್ವಲ್ಪನೇ ನೀರು ಹಾಕ್ತಾ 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 ಪೇಸ್ಟ್ ಥರ ಬರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇದು ರೊಟ್ಟಿಗೂ, ಎಮರ್ಜೆನ್ಸಿ ರೊಟ್ಟಿಗೂ ಆಗುತ್ತೆ, ಚಪಾತಿಗೂ ಆಗುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ಈ ಕೆಮ್ಮು ಕಫ ಜ್ವರದ ಟೈಮಲ್ಲಿ, ಕೆಮ್ಮು ಜ್ವರದ ಟೈಮಲ್ಲಿ ಮಾತ್ರ ತುಂಬಾ ಬಾಯಿ ರುಚಿ ಚೆನ್ನಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಗಂಟ್ಲು ನೋವು ಇದ್ದವ್ರಿಗೂ ಸಹ ಅಷ್ಟೇ, ಈ ರೊಟ್ಟಿ ಮಾಡಿಕೊಂಡು ಆ ರೊಟ್ಟಿ ಜೊತೆ ಇದು ಚಟ್ನಿ ಅಂತಾರೆ, ಕೆಂಪು ಚಟ್ನಿ ಖಾರದ್ದು. ಸೊ ಅದು ಮೆಣಸು ಬೆಳ್ಳುಳ್ಳಿ ಖಾರ ಅಂತ ಅಂತಾರೆ, ಕೆಲವರು ಹಾಗಂತಲೂ ಕರೀತಾರೆ. ಸೊ ಅದನ್ನು ರೊಟ್ಟಿ ಜೊತೆ ತಿಂದ್ಕೊಂಡು ಅದು ತಿಂದರೆ ಮಾತ್ರ ಆ ರೊಟ್ಟಿ ಜೊತೆ ಅದು ಗಂಟ್ಲಲ್ಲಿ ಇಳಿದ ತಕ್ಷಣ ತುಂಬಾ ಟೇಸ್ಟ್ ಇರುತ್ತೆ. ಮತ್ತು ಅದು ಖಾರನೂ ಸಹ, ಯಾಕಂದರೆ ಮೆಣಸೆಲ್ಲ ಹಾಕಿರ್ತೀವಲ್ಲ, ಮೆಣಸು ಬೆಳ್ಳುಳ್ಳಿ ಜೀರಿಗೆ ಎಲ್ಲ, ಸೊ ಅದ್ರದ್ದು ಘಾಟು ತಾಗಿದ ತಕ್ಷಣ ನಮಗೆ ಗಂಟಲು ಸಹ, ಗಂಟ್ಲು ನೋವು ಕಡಿಮೆ ಆಗುತ್ತೆ, ಕಫನೂ ಕರಗುತ್ತೆ, ತುಂಬ ಒಳ್ಳೆಯದು. ಸೊ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಇವಾಗ ರುಬ್ಕೊಂಡು ಬರೋಣ ಬನ್ನಿ. ಸೊ ಈ ಥರ ಈ ಅದಕ್ಕೆ ಮಾಡ್ಕೋಬೇಕು ಚಟ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೇನು ಸ್ವಲ್ಪ ತಿನ್ಕೋಬೋದು, ಗಂಟ್ಲೆಲ್ಲ ಒಂಥರ ಕರಕರ ಅಂತ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬ್ಯಾಚುಲರ್ಸ್ ಎಲ್ಲ ತುಂಬ ಈಸಿಯಾಗಿ ಈ ಉಪ್ಸಾರನ್ನು ರೆಸಿಪಿ ಮಾಡ್ಕೋಬೋದು. ಸೊ ಎಲ್ಲರೂ ನೋಡಿ ಟ್ರೈ ಮಾಡಿ. ಮತ್ತು ಹೊಸ್ದಾಗಿ ಮದುವೆ ಆಗಿರೋರು ಸಹ ಕೆಲವೊಂದು ಮನೇಲಿ ಮಾಡ್ತಾ ಇರ್ತಾರೆ ಉಪ್ಸಾರು, ಗೊತ್ತಿರಲ್ಲ. ಸೊ ಅದು ಅವರು ನೋಡಿ ಟ್ರೈ ಮಾಡಿ, ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನನಗೂ ಮೊದಲು ಗೊತ್ತಿರಲಿಲ್ಲ, ನಾನು ಮದುವೆ ಆದಮೇಲೆ ಕಲ್ತ್ಕೊಂಡಿದ್ದು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ ಹೇಳ್ಬೇಕಂತಂದರೆ. ನೋಡಿ ಇನ್ನೂ ಇದೆ, ಇದಕ್ಕೆ ಮುಂದೆ ಏನೇನು ಮಾಡಬೇಕು ಅಂತ ಅದನ್ನು ತೋರಿಸ್ತೀನಿ. ಈ ಥರ ಬಗ್ಸ್ಬಿಡ್ಬೇಕು, ಹುಷಾರಾಗಿಟ್ಕೊಳ್ಳಿ. ಈ ಥರ ಚೆನ್ನಾಗಿ ನೀರು ಬಸಿಬೇಕು. ಅದನ್ನು ಈ ಥರ ಹಾಕ್ಬಿಟ್ರೆ ಇದೆಲ್ಲ ನೀರು ಇಳ್ಕೊಳ್ಳುತ್ತೆ. ನಾನು ಹೇಳಿಲ್ವಾ, ಸೊಪ್ಪು ನೋಡೋಕೆ ಅಷ್ಟೊಂದಿತ್ತು, ಬೆಂದ ಮೇಲೆ ಸ್ವಲ್ಪ ಆಗುತ್ತೆ ಅಂತ. ಸೊ ಅದಕ್ಕೆ ನೋಡಿ ನೀರು ಜಾಸ್ತಿ ಇದು ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ನೋಡಿ ಇಷ್ಟು ಬಂದಿದೆ ನೀರು, ತುಂಬಾ ಆಯಿತು. ತುಂಬ ನೀರಾಗಿ ಇದ್ಬಿಟ್ರೆ ಏನಾಗುತ್ತೆ ಅಂದರೆ ಟೇಸ್ಟ್ ಇರಲ್ಲ. ಹಿಟ್ಟೆಲ್ಲ ನಾವು ತಿನ್ನಬೇಕಲ್ವ, ಅಂಟ್ಕೊಳ್ಳೋದೇ ಇಲ್ಲ ಅನ್ನುತ್ತೆ. ಸೊ ಬಿಸಿ ಇದೆ ಸ್ವಲ್ಪ, ಇದೊಂದು 2 ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿ ಅದು ನೀರೆಲ್ಲ ಇಳ್ಕೊಳ್ಳುತ್ತೆ. ನೋಡಿ ಇದನ್ನೇ ಉಪ್ಸಾರು ಅಂತ ಅನ್ನೋದು. ಸೊ ಇದಕ್ಕೆ ನಾವು ಒಗ್ಗರಣೆನೂ ಕೊಟ್ಕೋಬೋದು, ಇಲ್ಲ ಅಂತಂದರೆ ಹೀಗೇನೂ ಇರ್ಬೋದು, ಚೆನ್ನಾಗಿರುತ್ತೆ. ಈ ಸೊಪ್ಪು ಇರುತ್ತಲ್ಲ, ಈ ಸೊಪ್ಪಿಗೆ ನಾವು ಒಗ್ಗರಣೆ ಕೊಡಬೇಕಾಗುತ್ತೆ. ಸೊ ಒಗ್ಗರಣೆ ಚೆನ್ನಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಟು ಇದಕ್ಕೆ ಉಪ್ಪು ಮುದ್ದೆ ಮಾಡ್ಕೊಂಡು, ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಜೊತೆಗೆ ಆ ಖಾರ ಅರ್ದಿದ್ವಲ್ಲ ನಾವು, ಆ ಖಾರ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಒಗ್ಗರಣೆ ಹಾಕ್ಬಿಟ್ಟು ನಿಮಗೆ ಕೊನೆಯದಾಗಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ನಂತರ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಫ್ರೈ ಮಾಡಿ ಚೆನ್ನಾಗಿ ಇದು ಫ್ರೈ ಮಾಡಾದಮೇಲೆ, ಸೊ ಇದಿಷ್ಟು ಬೆಂದಾದ ನಂತರ ಸೊಪ್ಪು ತೊಗೊಂಡಿದ್ವಲ್ಲ, ಆ ಸೊಪ್ಪು ಪೂರ್ತಿಲಿ ಹಾಕ್ಕೋಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ. ನನ್ನ ಮಕ್ಕಳು ತುಂಬಾ ಗಲಾಟೆ ಮಾಡ್ತಾಯಿದ್ದಾರೆ. ಸೊ ಸಾರಿ, ಡಿಸ್ಟರ್ಬ್ ಆಗ್ತಾಯಿದೆ ನಿಮಗೆ. ಅವ್ನಿಗೆ ಇವತ್ತು ಈದ್ ಮಿಲಾದ್ ಇರೋದ್ರಿಂದ ರಜಾ ಕೊಟ್ಟಿದ್ದಾರೆ ಸ್ಕೂಲು. ಸೊ ತುಂಬಾ ಗಲಾಟೆ, ಅವನ ತಂಗಿ ಜೊತೆ ತುಂಬಾ ಜಗಳ ಮಾಡ್ತಾನೆ ನನ್ನ ಮಗ. ಸೊ ನೆಕ್ಸ್ಟ್ ಇದೆಲ್ಲ ಆದಮೇಲೆ ಕಾಯಿ ತುರಿ ಹಾಕ್ಕೋಬೇಕು. ಕೊನೆಯದಾಗಿ ಹಾಕ್ಕೊಂಡ್ರೆ ಇಲ್ಲಿಗೆ ಉಪ್ಸಾರು ರೆಡಿಯಾಗಿದೆ. ಸೊ ಇದು ಉಪ್ಸಾರು, ಇದು ಖಾರ ತೋರಿಸಿದ್ನಲ್ಲ, ಉಪ್ಸಾರಿಗೆ ಬೇಕಾಗಿರೋ ಖಾರ, ಮತ್ತು ಇದು ಸೊಪ್ಪು ಒಗ್ಗರಣೆ ಹಾಕಿದ್ದೀನಿ. ಸೊ ಇಷ್ಟು ಉಪ್ಸಾರು. ಇದಕ್ಕೆ ನೀವು ಅನ್ನದ ಜೊತೆನೂ ತಿನ್ಬೋದು, ಮುದ್ದೆ ಮಾಡ್ಕೊಂಡು ಸಹ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಎಲ್ಲರೂ ಟ್ರೈ ಮಾಡಿ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅಂತ ಮರಿದೇ ಕಾಮೆಂಟ್ ಮಾಡಿ ತಿಳಿಸಿ. Thank you for watching guys. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ಮತ್ತು ನನ್ನ ವೀಡಿಯೋಸ್ನ ಫುಲ್ ಸ್ಕಿಪ್ ಮಾಡದೆ ಫುಲ್ ಕಂಪ್ಲೀಟಾಗಿ ನೋಡಿ ನಂಗೆ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಹೀಗೆ ಇನ್ನು ಮುಂದೆನೂ ನನ್ನ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ರೆಸಿಪಿ ಇಷ್ಟೇ. Thank you so much for watching. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿ ಒಟ್ಟಿಗೆ.